ಬಹುಶಃ ಹೋರಾಟದ ಹಾದಿಯಲ್ಲಿ ಧುಮುಕಿದ್ದು ನನಗೊಂದು 18 ವರ್ಷಗಳೇ ಇರ್ಬೋದು. ನನಗೆ ಆವತ್ತಿನ ವಯಸ್ಸು 18. ಅರಸೀಕೆರೆಯಲ್ಲಿ ಗಣೇಶನ ಉತ್ಸವದಲ್ಲಿ ತಮಿಳು ಹಾಡುಗಳನ್ನು ಹಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಅವತ್ತಿನ ಕಾರ್ಯಕ್ರಮದ ವೇದಿಕೆಗೆ ನುಗ್ಗಿ, ಯಾಕೆ ತಮಿಳು ಹಾಡಾಡ್ತೀರಿ, ಇದು ಅಪ್ಪಟ ಕನ್ನಡದ ತಾಲೂಕು, ಇಲ್ಲಿ ತಮಿಳರ ಅಗತ್ಯ ಏನು, ತಮಿಳು ಹಾಡಿನ ಅಗತ್ಯ ಏನು ಅಂತ ಹೇಳಿ ಗಲಾಟೆ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಅರಸೀಕೆರೆ ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಹಾದೇವ್ ಅಂತ ಹೇಳಿ ನನ್ನ ತಗೊಂಡೋಗಿ ಲಾಕಪ್ ಅಲ್ಲಿ ಇಟ್ಟು ಸಿಕ್ಕಾಬಟ್ಟೆ ಹೊಡೆದು, ಆಮೇಲೆ 2 ದಿವಸದ ನಂತರ ಯಾರೋ ನನ್ನ ತಂದೆಯ ಸ್ನೇಹಿತರು ನನ್ನ ಬಿಡಿಸ್ಕೊಂಡು ಮನೆಗೆ ಕರ್ಕೊಂಡು ಹೋದಾಗ ಮನೆಯಲ್ಲಿ ಬಹುಶಃ ಆ ದಿನವನ್ನು ಇವತ್ತು ನೆನಪಿಸ್ಕೊಂಡ್ರೆ ಭಾರಿ ರೋಮಾಂಚನ ಅನಿಸುತ್ತೆ.